ಧಾರವಾಡದ ಶ್ರೀ ಉಳವಿ ಬಸವೇಶ್ವರ ಧರ್ಮ ಫಂಡ ಸಂಸ್ಥೆ ವತಿಯಿಂದ ಶ್ರಾವಣ ಮಾಸದ ಧಾರ್ಮಿಕ ಕಾರ್ಯಕ್ರಮಗಳು ಜುಲೈ ಇಪ್ಪತ್ತೈದರಿಂದ ಆಗಸ್ಟ್ ಇಪ್ಪತ್ನಾಲ್ಕರವರೆಗೆ ಶ್ರೀ ಉಳವಿ ಚನ್ನಬಸವೇಶ್ವರ ದೇವಸ್ಥಾನದಲ್ಲಿ ಏರ್ಪಡಿಸಿದೆ ಎಂದು ಶ್ರೀ ಉಳವಿ ಬಸವೇಶ್ವರ ಧರ್ಮ ಫಂಡ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ಎಸ್ ಆರ್ ರಾಮನಗೌಡರ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉಪ್ಪಿನಬೆಟಗೇರಿ ಮೂರು ಸಾವಿರ ಮಠದ ಶ್ರೀ ಕುಮಾರ ವಿರೂಪಾಕ್ಷ ಸ್ವಾಮೀಜಿ ಅವರಿಂದ ಪ್ರತಿನಿತ್ಯ ಸಂಜೆ ಭೀಮಕವಿ ವಿರಚಿತ ಬಸವ ಪುರಾಣ ಕುರಿತ ಪ್ರವಚನ ನಡೆಯಲಿದೆ. ಇಪ್ಪತ್ತೈದರ ಸಂಜೆ ಪ್ರವಚನ ಸಮಾರಂಭದ ಉದ್ಘಾಟನೆಯನ್ನು ದೇವರಹುಬ್ಬಳ್ಳಿ ಸಿದ್ದಾಶ್ರಮದ ಶ್ರೀ ಸಿದ್ದಶಿವಯೋಗಿ ಸ್ವಾಮೀಜಿ ನೆರವೇರಿಸುವರು. ಶ್ರೀ ಉಳವಿ ಬಸವೇಶ್ವರ ಧರ್ಮ ಫಂಡ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ಎಸ್ ಆರ್ ರಾಮನಗೌಡರ ಅಧ್ಯಕ್ಷತೆ ವಹಿಸುವರು ಎಂದರು.
ಧಾರವಾಡದಲ್ಲಿ ಅತ್ಯಂತ ಪುರಾತನವಾದಂತಹ ದೇವಸ್ಥಾನ ಯಾವ್ದಾರ ಇದ್ರೆ ಅದು ಉಳವಿ ಚನ್ನಬಸವೇಶ್ವರ ದೇವಸ್ಥಾನ. ಇಲ್ಲಿ ನಾವು ಪ್ರತಿ ವರ್ಷ ಶ್ರಾವಣ ತಿಂಗಳದೊಳಗೆ ಒಂದು ಪುರಾಣ ಪ್ರವಚನ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ಯಾವಾಗಿಂದ ಚಾಲೂ ಆಗೈತಪ್ಪ ಅಂತಂದ್ರೆ ಹತ್ತೊಂಬತ್ತು ನೂರ ಹದಿನೆಂಟನೇ ಇಸ್ವಿಯಿಂದ ಮೂರ್ನಾಲ್ಕು ತಲೆಮಾರುಗಳು ದಾಟಿವೆ ಬಂದಿದ್ದೇವೆ. ಈಗ ಇಷ್ಟೊಂದು ಪುರಾತನದಿಂದ ಇಷ್ಟೊಂದು ದೀರ್ಘಕಾಲದಿಂದ ನಡ್ಕೊಂಡು ಬಂದಂಥ ಈ ಕಾರ್ಯಕ್ರಮವನ್ನು ಈಗಿನ ಧರ್ಮದರ್ಶಿಗಳು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ವರ್ಷ ನಾವು ಈ ಬಸವೇಶ್ವರ ಭೀಮಕವಿ ಬಸವಣ್ಣವರನ್ನು ಕುರಿತಾಗಿ ಒಂದು ಇದನ್ನು ಬರೆದಿದ್ದಾರೆ ಪುರಾಣ. ಆ ವಿಷಯವನ್ನು ಕುರಿತಾಗಿ ನಮ್ಮ ಉಪ್ಪಿನ ಬೆಟಗೇರಿಯ ಮೂರು ಸಾವಿರ ಮಠದ ಕುಮಾರ ವಿರೂಪಾಕ್ಷ ಸ್ವಾಮಿಗಳು ಈ ಒಂದು ಪುರಾಣವನ್ನು ಒಂದು ತಿಂಗಳ ಪರ್ಯಂತವಾಗಿ ಸಂಜೆ ಮುಂದೆ ಆರೂವರೆಯಿಂದ ಏಳುವರೆ ಒಂದು ತಾಸು ಪ್ರತಿ ದಿವಸ ಈ ಕಾರ್ಯಕ್ರಮ ನಡೆಸಿಕೊಡ್ತಾರೆ. ಒಂದು ಏನು ವಿಶೇಷಪ್ಪ ಅಂತಂದ್ರೆ ಬಸವಣ್ಣವ್ರ ಬಗ್ಗೆ ಎಲ್ಲರಿಗೂ ಗುರುತಿದ್ದದ, ಆದ್ರೆ ಅವರು ಬಾಗೇವಾಡ್ಯಾಗ ಹುಟ್ಟಿದ್ರು, ಬಿಜ್ಜಳನ ಆಸ್ಥಾನಾಗಿದ್ರು, ಮಂತ್ರಿ ಆಗಿದ್ರು, ಕ್ರಾಂತಿ ಆತು, ಇವೆಲ್ಲ ಗುರ್ತದವು. ಡೀಟೇಲ್ಸ್ ಭಾಳ ಮಂದಿಗೆ ನಮಗೆ ಹಿಡ್ಕೊಂಡು ಹೇಳ್ತೀನಿ ಗುರ್ತಿಲ್ಲ. ಈ ಒಂದು ಪ್ರತಿಯೊಂದು ಅವ್ರ ಜೀವನದೊಳಗೆ ನಡೆದಂಥ ಪ್ರತಿಯೊಂದು ಘಟನೆಗಳಾಗಲಿ ಪ್ರಸಂಗಗಳಾಗಲಿ ಡಿಟೇಲ್ ಆಗಿ ವಿವರವಾಗಿ ಈ ಪುರಾಣದಲ್ಲಿ ಸ್ವಾಮಿಗಳು ನಮಗೆಲ್ಲ ತಿಳಿಸ್ಕೊಡ್ತಾರೆ. ಅಂಥ ಒಂದು ಸೌಭಾಗ್ಯ ನಮ್ಗೆ ಸಿಕ್ಕದ. ಇದು ಶರಣರ ಜೀವನ ಚರಿತ್ರೆ ಕೇಳೋದ ಒಂದು ಪುಣ್ಯದ ಕೆಲಸ ಅಂತ ಹೇಳ್ತಾರೆ. ದೇವರ ಚರಿತ್ರೆ, ದೇವರ ಲೀಲೆಗಳ, ದೇವರ ನಾಮಸ್ಮರಣೆ, ದೇವರ ಧ್ಯಾನ, ಇಂಥವೆಲ್ಲ ಏನು ನಾವು ಕೇಳ್ತೀವಿ, ಆ ಕೇಳೋದನ್ನ ಒಂದು ದೊಡ್ಡ ಪುಣ್ಯದ ಈ ಕಾರ್ಯ ಅಂತ ಹೇಳ್ತಾರೆ. ಹಂಗೆ ಈ ಕಲಿಯುಗ ಇದು ತಮಗೆಲ್ಲ ಗೊತ್ತದ, ಎಲ್ರಿಗೂ ಗೊತ್ತದ. ಅಧರ್ಮದ ಯುಗ ಅಂತಾರೆ ಅದಕ್ಕೆ. ಇಲ್ಲಿ ಧರ್ಮ ಇಲ್ಲ. ಈ ಅಧರ್ಮದ ಯುಗದೊಳಗೆ ಧರ್ಮ ಉಳಿಸ್ಬೇಕಂತಂದ್ರೆ ಏನಾರ ಒಂದು ಇಂಥ ಧಾರ್ಮಿಕ ಕಾರ್ಯಕ್ರಮಗಳು ನಡಿಬೇಕು. ಆಗ ಧಾರ್ಮಿಕ ಕಾರ್ಯಕ್ರಮ ನಡೆಯೋ ಆ ಒಂದು ಇದನ್ನ ಇಟ್ಕೊಂಡು ನಮ್ಮ ದೇವಸ್ಥಾನ ವತಿಯಿಂದ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಜನರು ಎಷ್ಟೋ ಜನರ ಮನಸ್ಸು ಪರಿವರ್ತನೆ ಆಗ್ಬೋದು ಕೇಳಿ, ಶ್ರದ್ಧೆಯಿಂದ ಕೇಳಿದ್ರೆ ನಿಜವಾಗಿಯೂ ಆಗ್ತದೆ. ಆದ್ರೆ ಆ ಶ್ರದ್ಧೆಯಿಂದ ಕೇಳೋ ಜನ ಕಡಿಮೆ ಇರ್ತಾರೆ. ಮತ್ತು ಇತ್ತಿತ್ತಲಾಗಿ ನಾವೆಲ್ಲ ನೋಡ್ತಾ ಇದ್ದೇವೆ, ನಮ್ಮ ಯಂಗ್ಸ್ಟರ್ಸಲ್ಲಿ ಒಂದು ಯುವಕ ಯುವಕರೇನಂತ ಕರಿತೀವಿ, ಅವರಲ್ಲಿ ಧಾರ್ಮಿಕ ಮನೋಭಾವನೆ ಭಾಳ ಕಡಿಮೆ ಆಗ್ಯದ. ಮತ್ತು ಹೆಚ್ಚಾನು ಹೆಚ್ಚು ಜನರು ಚಟಗಳಿಗೆ ಬೆನ್ನು ಹತ್ತಿ ತಮ್ಮ ಜೀವನವನ್ನು ಹಾಳು ಮಾಡ್ಕೋತಾ ಇದ್ದಾರೆ. ಅಂಥ ಒಂದು ಪ್ರಸಂಗದೊಳಗೆ ಅವ್ರಿಗೆಲ್ಲ ಮಾರ್ಗದರ್ಶನ ಆಗಲಿ, ಅವ್ರಿಗೆಲ್ಲ ಇಂಥ ಒಂದು ಕಾರ್ಯಕ್ರಮದೊಳಗೆ ಭಾಗ ತಗೊಂಡು ಕೇಳಿ ಒಳ್ಳೆಯ ಮಾರ್ಗಕ್ಕೆ ಬರಲಿ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ದೇಶದ ತುಂಬ ಶ್ರಾವಣ ಮಾಸದೊಳಗೆ ಹೇಳ್ಕೊಂಡು ಬರ್ತಾ ಇದ್ದಾರೆ. ಶ್ರಾವಣ ಶ್ರಾವಣ ಅಂದ್ರೆ ಶ್ರವಣ, ಶ್ರವಣ ಅಂದ್ರೆ ಕೇಳೋದು. ಎರಡು ನಮೂನೆ ಊಟ ಅದಾವ ಮನುಷ್ಯಾಗ. ಒಂದು ನಾವು ಈಗ ಊಟ ಮಾಡ್ತೀವಿ, ಆಹಾರ ಪದಾರ್ಥ ತಗೋತೀವಿ. ಇನ್ನೊಂದು ಊಟ ಜ್ಞಾನದ ಊಟ, ಅದ್ರ ಬಾಯಿ ಕಿವಿ. ಒಂದು ಅನ್ನ ತಗೊಳ್ಳೋದು ಬಾಯಿ ನಮ್ಮದು, ಇನ್ನೊಂದು ಜ್ಞಾನವನ್ನು ತಗೊಳ್ಳೋದು ಶ್ರವಣದ ಮುಖಾಂತರ ಕಿವಿ. ಕಿವಿಗೆನ ನಾವು ಬಾಯಿ ಅಂತ ಹೇಳ್ತಾರೆ ಶಾಸ್ತ್ರದೊಳಗೆ. ಆ ಒಂದು ಕಿವಿನ ಲಕ್ಷ್ಯ ಕೊಟ್ಟು ನಾವು ಮನಸ್ಸು ಅದರ ಮೇಲೆ ಕೇಂದ್ರೀಕರಿಸಿ ಆ ಒಂದು ಕೇಳಿದ್ರೆ ಅದರ ಜ ಪುಣ್ಯ ಜೊತೆಗೆ ನಾವು ಜೀವನದೊಳಗೆ ಅದನ್ನು ಅಳವಡಿಸ್ಕೊಂಡ್ರೆ ನಾವು ಧರ್ಮದಿಂದ ಬಾಳಿ ಒಳ್ಳೆಯ ಸುಖ ಶಾಂತಿಗಳಿಂದ ಜೀವನ ನಡೆಸ್ಬೋದು ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು ಶಾಸ್ತ್ರಗಳು ಹೇಳಿದ ಪ್ರಕಾರ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇದರ ಉಪಯೋಗ ಇಡೀ ಸಮಾಜದ ಎಲ್ಲ ಜನರು ತಗೋಬೇಕನ್ನುವಂಥದ್ದು ನಮ್ಮ ಈ ಟ್ರಸ್ಟಿನ ಉದ್ದೇಶದ. ಆ ಉದ್ದೇಶದಿಂದ ಆದ ಪ್ರಸಾದ ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲ ಬಂದಂಥ ಸದ್ಭಕ್ತರಿಗೆ.
ನಮ್ಮ ದೇವಸ್ಥಾನ ಕಡೆಗೆ ಇದು ಸುಮಾರು ಒಂದು ನೂರು ವರ್ಷದ ಇತಿಹಾಸ ಇದ್ದಂಥ ದೇವಸ್ಥಾನ. ಕಳೆದ ಇಪ್ಪತ್ತ್ಮೂರು ವರ್ಷದಿಂದ ನಮ್ಮ ಹಿರಿಯರು ರಥೋತ್ಸವವನ್ನು ಪ್ರಾರಂಭಿಸಿದ್ದೀವಿ. ಇದು ಇಪ್ಪತ್ತ್ಮೂರನೇ ರಥೋತ್ಸವ. ಇದು ಸಾಯಂಕಾಲ ನಾಲ್ಕು ಗಂಟೆಗೆ ಜರುಗುತ್ತೆ. ಈ ರಥೋತ್ಸವಕ್ಕೂ ಕೂಡ ತಮ್ಮದೊಂದು ಸಹಕಾರ ತಮ್ಮ ಜೊತೆ ಇರಲಿ. ಕೊನೆ ಶ್ರಾವಣ ಸೋಮವಾರ ದಿವಸ. ಮತ್ತು ತಾವು ನನ್ನ ಮಧ್ಯೆ ಮಧ್ಯೆ ಬಂದು ನಮ್ಮ ಈ ಪ್ರವಚನವನ್ನು ಆಲಿಸಿ ನಮಗೇನು ಸಲಹೆ ಸೂಚನೆ ಮತ್ತೇನಾದರೂ ಕೊಡೋದಿದ್ರೆ ತಾವು ಕೊಡ್ರಿ. ಸಮಾಜಕ್ಕೆ ನಾವು ನೀವು ಕೂಡ ಒಳ್ಳೆಯ ಸಂದೇಶವನ್ನು ಕಳಿಸೋಣ ಅಂಥೇಳಿ ನಾವು ನಾನು ತಮ್ಮಲ್ಲಿ ವಿನಂತಿಸಿಕೊಂಡು ನಮ್ಮ ಎಲ್ಲ ಸಂಸ್ಥೆಯ ಪರವಾಗಿ ಇಪ್ಪತ್ತೈದು ಏಳು ಇಪ್ಪತ್ತೈದರಿಂದ ನಮ್ದು ಪ್ರವಚನ ಕಾರ್ಯಕ್ರಮ ಪ್ರಾರಂಭ ಆಗ್ತೈತಿ. ಆಮೇಲೆ ಪ್ರತಿ ಆದಿತ್ಯವಾರ ದಿವಸ ಅತಿಥಿ ಉಪನ್ಯಾಸಕರು ಅಂತ ಕರೆದ ಅದು ಅತಿಥಿ ಉಪನ್ಯಾಸಕರ ಕಡೆಯಿಂದ ಒಂದೊಂದು ವಿಷಯದ ಬಗ್ಗೆ ಮಾತಾಡ್ತಾರೆ. ಅದು ಈ ಒಂದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಹಾಂ ಪ್ರತಿ ಸ ಆದಿತ್ಯವಾರ. ಮತ್ತು ಇವರು ಅವ್ರ ಜೊತೆಗೆ ಒಳ್ಳೆಯ ಸಂಗೀತಗಾರರು ಬರ್ತಾರೆ. ಒಬ್ಬರು ಶರಣ ಶರಣಬಸವ ಕೆ ಹಿರೇಮಠ ಅಂಥೇಳಿ, ತಬಲಾದ ಒಬ್ಬ ಯಲ್ಲಪ್ಪ ಗುಂಡಳ್ಳಿ ಅಂತ ಬರ್ತಾ ಇದ್ದಾರೆ. ರುದ್ರಪಟ್ಟಣ ಪ್ರತಿ ದಿವಸ ಇಲ್ಲಿ ಮತ್ತೊಂದು ವಿಶೇಷ ಏನಂದ್ರೆ ನಮ್ಮ ಧಾರವಾಡದಲ್ಲಿ ನಮ್ಮ ತಾಯಂದಿರು ರುದ್ರಪಟ್ಟಣವನ್ನು ಸುಮಾರು ಹದಿನೈದು ವರ್ಷದಿಂದ ನಡೆಸ್ಕೊಂಡು ಬಂದಿದ್ದಾರೆ. ಪ್ರತಿ ಮಾರಿನ ಮುಂಜಾನೆ ಆರು ಗಂಟೆ ಪ್ರತಿ ಸೋಮವಾರ ಅವರು ರುದ್ರಪಟ್ಟಣ ಮಾಡಿ ಪೂಜಾ ಜೊತೆಗೆ ಪ್ರತಿ ರುದ್ರಪಟ್ಟಣ ಪ್ರತಿನಿತ್ಯ ಮಾಡ್ತಾರೆ. ಇಡೀ ನಿರಂತರವಾಗಿ ಒಂದು ತಿಂಗಳ ಪರ್ಯಂತನೂ ಮಾಡ್ತಾರೆ.
ವಿಶೇಷ ಅನುಭವ ನುಡಿಯಲ್ಲಿ ಶರಣರೆಯರ ವಚನಗಳಲ್ಲಿ ಸಾಮಾಜಿಕ ಅಭಿವ್ಯಕ್ತಿ ಕುರಿತು ಡಾಕ್ಟರ್ ಪುಷ್ಪಾ ಪಾಟೀಲ ಮಾತನಾಡುವರು. ಆಗಸ್ಟ್ ಮೂರರ ಸಂಜೆ ಡಾಕ್ಟರ್ ಸಂಗಮನಾಥ ಲೋಕಾಪುರ ಅವರಿಂದ ಚನ್ನಬಸವಣ್ಣನವರ ವೈಚಾರಿಕ ಪ್ರಜ್ಞೆ ಕುರಿತು ಉಪನ್ಯಾಸ ನಡೆಯಲಿದೆ. ಹತ್ತು ರಂದು ಸಂಜೆ ಡಾಕ್ಟರ್ ಶಂಭುಲಿಂಗ ಹೆಗಡಾಳ ಅವರಿಂದ ಮಂಡೆ ಮಾಸಿದೊಡೆ ಮಹಾಮಜ್ಜನ ಮಾಡುವುದು ಕುರಿತು ಅನುಭವ ನುಡಿ ನಡೆಯಲಿದೆ ಎಂದರು. ಆಗಸ್ಟ್ ಹದಿನೆಂಟರಂದು ಬೆಳಿಗ್ಗೆ ಶಟಸ್ಥಲ ಚಕ್ರವರ್ತಿ ಶ್ರೀ ಚನ್ನಬಸವಣ್ಣನವರಿಗೆ ಹಾಗೂ ಶ್ರೀ ವೀರಭದ್ರೇಶ್ವರರಿಗೆ ಮಹಾರುದ್ರಾಭಿಷೇಕ ವಚನ ಪಠಣ ಜರುಗಲಿದೆ. ಮಧ್ಯಾಹ್ನ ಶ್ರೀ ಉಳವಿ ಚನ್ನಬಸವೇಶ್ವರ ಇಪ್ಪತ್ಮೂರನೇ ಮಹಾರಥೋತ್ಸವ ಮುರುಘಾಮಠದ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಜರುಗಲಿದೆ. ಶ್ರಾವಣ ಮಾಸದ ಮುಕ್ತಾಯ ಸಮಾರಂಭದಲ್ಲಿ ಪುರಾಣ ಮಂಗಲ ನಡೆಯಲಿದ್ದು, ಮುನವಳ್ಳಿ ಸೋಮಶೇಖರ ಮಠದ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿ ಸಾನ್ನಿಧ್ಯ ವಹಿಸುವರು ಎಂದು ತಿಳಿಸಿದರು.